ನಮಸ್ತೆ ವೀಕ್ಷಕರೇ, ಈ ಸನಾತನ ಆಯುರ್ವೇದ ವನಮೂಲಿಕೆ ಚಾನಲ್ ಅನ್ನ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಚಾನಲ್ ಅನ್ನು ಶೇರ್ ಮಾಡ್ತಾ ಬನ್ನಿ. ಯಾಕಂದ್ರೆ ಅನೇಕ ವೈದ್ಯ ವಿಧಾನಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ತರ ಮುಚ್ಚು ಮರೆ ಇಲ್ದಿರ ನಮ್ಮ ತಾಳೆಗರಿಗಳಲ್ಲಿರುವಂಥ ವಿದ್ಯೆನ ನಮ್ಮ ಜನಕ್ಕೆ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸ್ತಿದ್ದೀನಿ. ನೋಡಿ, ಈ ಕಾಲದಲ್ಲಿ ಬಹಳಷ್ಟು ಜನಕ್ಕೆ ಇರೋ ಸಮಸ್ಯೆ ಏನಪ್ಪಾ ಅಂದ್ರೆ ಮೊಂಗು ಅಥವಾ ಬೊಂಗು ಅಂತ ಕರಿತೀವಿ. ಮುಖದ ಮೇಲೆ ಕಪ್ಪು ಕಪ್ಪು ಕಳೆಗಳು, ಪಿಂಪಲ್ಸು, ಮಡವೆಗಳು, ಈ ತರ ಪ್ರಾಬ್ಲಮ್ಸ್ ಅನೇಕ ಸಮಸ್ಯೆಗಳಿರ್ತವೆ. ಇವೆಲ್ಲ ಸಮಸ್ಯೆಗಳಿಗೂ ಅದ್ಭುತವಾದ ಔಷಧಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ನಿಮಗೆ ನೀವು ಮಾಡ್ಕೋಬೇಕಂತ ಕೇಳ್ಕೊಂತ ಇದ್ದೀನಿ. ಆಗದೆ ಆದ ಪಕ್ಷದಲ್ಲಿ ಕಾಲ್ ಮಾಡಿ, ಪರವಾಗಿಲ್ಲ. ಇಲ್ಲಿ ನೋಡಿ, ಇದಕ್ಕೆ ಬೇಕಿರೋದು ಮುಲ್ತಾನಿ ಮಟ್ಟಿ ಅಂತ ನಮ್ಗೆ ಶಾಪಲ್ಲಿ ಸಿಗುತ್ತೆ. ಈ ಮುಲ್ತಾನಿ ಮಟ್ಟಿ ಒಂದು ನೂರು ಗ್ರಾಮ್ ತಗೊಂಬನ್ನಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಬಂದು ಸೊಗದೆ ಬೇರು ಅಂತ ಕರಿತೀವಿ ನಾವು. ಈ ಕಾಲದಲ್ಲಿ ಸೊಗದೆ ಬೇರು ಒರಿಜಿನಲ್ ಕೊಡಿ ಅಂತ ಶಾಪ್ಗೆ ಹೋದ್ರೆ ನನ್ನಾರಿ ಕೊಡ್ತಾವ್ರೆ, ಅದು ತರಬೇಡಿ. ಒರಿಜಿನಲ್ ಸೊಗದೆ ಬೇರು ನೀವೇ ಹಾಕೊಂಬಂದು ಇದ್ರದ್ದೊಂದು ನೂರು ಗ್ರಾಮ್ ಸೊಗದೆ ಬೇರು ನೋಡಿ, ಒಂದು ಮೂವತ್ತು ಗ್ರಾಮು ಚಂಗಲ್ವಾ ಕೋಸ್ಟ್ ಅಂತ ನಿಮಗೆ ಶಾಪ್ಗಳಲ್ಲಿ ಸಿಗುತ್ತೆ. ಒಂದು ಮೂವತ್ತು ಗ್ರಾಮ್ ಚಂಗಲ್ವಾ ಕೋಸ್ಟ್ ತಗೊಂಬನ್ನಿ. ಅದೇ ರೀತಿ ಒಂದು ಎರಡರಿಂದ ಮೂರು ಜಾಜಿಕಾಯಿ, ಜಾಸ್ತಿ ಬೇಡ, ಎರಡಾದ್ರೂ ಸಾಕು. ತುಂಬಾ ಚಿಕ್ಕ ಚಿಕ್ಕದಾದ್ರೆ ಒಂದು ಮೂರು ಜಾಜಿಕಾಯಿ ತಗೊಳ್ಳಿ, ನುಣ್ಣಗೆ ಅರ್ದು ಅದನ್ನು ಒಂದು ಪೌಡರ್ ಮಾಡಿ ಸೈಡ್ಗೆ ಇಟ್ಕೊಳ್ಳಿ. ಎರಡು ಗ್ರಾಮು ಒರಿಜಿನಲ್ ಕುಂಕುಮದ ಹೂವು ತಗೊಂಬಂದು ಇಟ್ಕೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಹಣ್ಣು ಆಗ್ತಿರೋ ಪಪ್ಪಾಯ ಎಲೆ, ಗಿಡದಲ್ಲಿ ಹಣ್ಣು ಆಗ್ತಿರೋ ಪಪ್ಪಾಯ ಎಲೆ. ಈ ಪಪ್ಪಾಯ ಎಲೆ ಈ ತರ ಗಿಡದಲ್ಲೇ ಒಣಗ್ಬೇಕು, ನೀವು ಕಿತ್ತ ಮೇಲೆ ಒಣಗಬಾರ್ದು. ಗಿಡದಲ್ಲಿ ಈ ತರ ಒಣಗಿದ ಪಪ್ಪಾಯ ಎಲೆ ಒಂದು ಇಪ್ಪತ್ತು ಗ್ರಾಮ್ ಪೌಡರ್ ಮಾಡಿ ತಂದಿಟ್ಕೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ತಂಗಡಿ ಹೂವು. ಈ ತಂಗಡಿ ಹೂವು ಒಂದು ಮೂವತ್ತು ಗ್ರಾಮ್. ನಮಗೆ ಕಕ್ಕೆ ಮರದ ಹೂವು ಸೇಮ್ ಇದೇ ತರ ಯೆಲ್ಲೋ ಕಲರ್ ಇರುತ್ತೆ, ಉದ್ದಕ್ಕೆ ಬಿಡುತ್ತೀನ ಕಕ್ಕೆ ಮರದ ಹೂವು ಅಂತ, ಅದು ಒಂದು ಮೂವತ್ತು ಗ್ರಾಮ್ ತಗೊಂಬನ್ನಿ. ಇದ್ರ ಜೊತೆಗೆ ಶ್ರೀಗಂಧ, ಒಳ್ಳೆ ಗಂಧ ಚಂದನ ಅಂತ ಕರಿತೀವಲ್ಲ, ಅದನ್ನ ಒಂದು ಮೂವತ್ತರಿಂದ ನಲವತ್ತು ಗ್ರಾಮ್ ಇದ್ರ ಜೊತೆ ಸೇರಿಸಿ. ಇನ್ನೂ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಹೆಸರುಗು ಹೆಸರು ಬೇಳೆ, ಹೆಸರು ಕಾಳು ಒಂದು ಐವತ್ತು ಗ್ರಾಮ್ ಪೌಡ್ರ್ ಇದಕ್ಕೆ ಸೇರಿಸಿ. ಮರದ ಅರಿಶಿನ ಸಿಗುತ್ತೆ, ಮರದ ಅರಿಶಿನ ಅದನ್ನು ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್. ಹುಡುಗಿರಾದ್ರೆ ಇಪ್ಪತ್ತು ಮೂವತ್ತು ಗ್ರಾಮ್, ನಲವತ್ತು ಗ್ರಾಮ್ ಬಳಸಿದ್ರೆ ತಪ್ಪೇನಿಲ್ಲ. ಹುಡುಗರಿಗಾದ್ರೆ ಕಡಿಮೆ ಪ್ರಮಾಣ ತಗೊಳ್ಳಿ. ತಗೊಂತ ಇದು ಅಷ್ಟನ್ನು ಸಮಾನವಾಗಿ ಮಿಕ್ಸ್ ಮಾಡಿ ಇದನ್ನ ರೋಸ್ ವಾಟರ್, ನಮ್ಮ ಶಾಪಲ್ಲಿ ಒರಿಜಿನಲ್ ರೋಸ್ ವಾಟರ್ ತಗೊಂಬಂದು, ಇವಾಗ ಅದು ಕೂಡ ಡೂಪ್ಲಿಕೇಟ್ ಇದೆ, ಒರಿಜಿನಲ್ ತಗೊಂಬಂದು ಪ್ರತಿದಿನ ಒಂದು ಸ್ಪೂನ್ ಪೌಡರ್ ಇದನ್ನ ಒಂದು ಕಪ್ಪಲ್ಲಿ ಹಾಕಿ ರೋಸ್ ವಾಟರ್ ಸಮ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಮುಖಕ್ಕೆಲ್ಲ ಮಾಸ್ಕ್ ಹಾಕ್ಕೊಂತ ಬಂದರೆ ಒನ್ ಅವರ್, ಎರಡು ಅವರ್ ಅಥವಾ ಮೂರು ಅವರ್ ಬಿಟ್ಬಿಟ್ಟು ಈ ಹೆಸರು ಹೆಸರಿಟ್ಟಿನಲ್ಲಿ ಮುಖ ತೊಳಿತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆ ಮಂಗು ಬೊಂಗು, ಈ ಪಿಗ್ಮೆಂಟೇಷನ್, ಪಿಂಪಲ್ಸ್ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ ಅಂತ ಕೇಳ್ಕೊಂತ ಇದನ್ನ ಸಾಧ್ಯ ಆದಷ್ಟು ನಿಮ್ಗೆ ನೀವೇ ಮಾಡ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳನ್ನ ನಾನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.